ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಡೆಯಿಂದ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹಾಗೂ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ವರೆಗೂ, ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದಂತ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ up to wedding purpose bridal sarees ವರೆಗೂ ಎಲ್ಲಾ ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ. ನಾನು ಇದನ್ನ ನಿಮ್ಗೆ ಸ್ಪ್ರೆಡ್ ಮಾಡಿ, ಅಂದ್ರೆ ಎವ್ರಿ ಡೇ ಒಂದೊಂದ್ ದಿವಸ ಒಂದೊಂದ್ ರೇಟಲ್ಲಿ ವೆರೈಟೀಸ್ನ ತೋರಿಸ್ತಾ ಬರ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ನಾನು ನಿಮ್ಗೆ ಇನ್ನೊಂದು ವಿಷಯ, ಮುಖ್ಯವಾದ ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮ್ನ ಕೇಳಿದ್ರೆ ನಿಮ್ಗೆ ಅಲ್ಲೇ ಹೋಗ್ಬೇಕಾ, ಬನ್ನಿ ಇಲ್ಲಿ ಇನ್ನೊಂದು ಶಾಪು, ನಾನು ನಿಮ್ಗೆ ಹೋಲ್ಸೇಲ್ ಅಲ್ಲಿ ಇನ್ನೂ ಕಡಿಮೆ ಬೆಲೆನಲ್ಲಿ ಇನ್ನೂ ಒಳ್ಳೆ ಕ್ವಾಲಿಟಿ ಕೊಡ್ತೀನಿ ಅಂತ ಕೂಡ ನಿಮ್ಗೆ ಮಿಸ್ಗೈಡ್ ಮಾಡ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಒಳಗಡೆ ಬರೋ ಟೈಮ್ನಲ್ಲೂ ಕೂಡ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಹತ್ರ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ನಿಮಗೆ ಕೊಟ್ಟಿರ್ತೀವಿ. ಆ ಲಿಂಕ್ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಐದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
Okay sir.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಸಾರಿ ತೋರಿಸ್ತಾ ಇದೀನಿ. Pure Kanchipuram with silk mark ಆಗಿರೋಂಥ ವೆರೈಟೀಸ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. ಐದು ಸಾವಿರ ರೂಪಾಯಿ ಬರುತ್ತೆ ಇದು.
Five thousand.
Five thousand rupees with silk mark tag ಕೂಡ ಬರುತ್ತೆ ನಿಮ್ಗೆ ಇದು. ಇದರಲ್ಲಂತೂ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೋದು ನೀವು. ಒಂದೊಂದು ಕಲರ್ಸ್ ಕೂಡ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಹೋದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ. ಇದೆಲ್ಲ ಬಂದು ನಿಮಗೆ pure Kanchipuram sarees with silk mark tag.
Yes. So friends, ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನಿಮಗೆ ರಜತಾ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಚಿಕ್ಕಪೇಟ್ ರಜತಾ ಕಾಂಪ್ಲೆಕ್ಸ್ ಎರಡು ಅಂಗಡಿ ಇದೆ ರೀ. ಯಾರಿಗೆ ಬೇಕಾದ್ರೂ ಬಂದು ಇಲ್ಲಿ ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಕೊಬೋದು. ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ವೆರೈಟೀಸ್ ಇರುತ್ತೆ. ಈ ದಿನದಲ್ಲಿ ನಾವು ನಿಮಗೆ ತೋರಿಸ್ತಾ ಇರೋದು ಕಂಪ್ಲೀಟ್ಲಿ ಪ್ಯೂರ್ ಸಿಲ್ಕ್ಸು. ಸೊ ಇದೆಲ್ಲ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಅಟ್ ಫೈವ್ ತೌಸಂಡ್. ಯಾರಿಗಾದ್ರೂ ಬೇಕು ಅಂದರೆ ಇದನ್ನೆಲ್ಲ ಖರೀದಿ ಮಾಡ್ಕೊಬೋದು.
Yes.
ಸಿಂಗಲ್ ಪೀಸ್ ಕೂಡ ಕೊರಿಯರ್ ಅವೈಲೇಬಲ್ ಇದೆ. ಸೊ ಆನ್ಲೈನ್ ಯಾರು ಬೇಕಾದ್ರೂ ಲೈಕ್ ವಿಡಿಯೋ ಕಾಲ್ ಮುಖಾಂತರ ಕೂಡ ಸೀರೆಗಳನ್ನ ಸೆಲೆಕ್ಷನ್ ಮಾಡ್ಕೊಬೋದು.
ಅಥವಾ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡಿದ್ರಿ ಅಂದ್ರೆ ಆ ಸೀರೆ ಬಂದ್ಬಿಟ್ಟು ನಿಮಗೆ ಇನ್ಸ್ಟೆಂಟ್ ಆಗಿ ಡನ್ಸೋ ಕೂಡ ಮಾಡ್ಕೊಡ್ತೀರಾ.
ಎಸ್, ಮಾಡ್ಕೊಡ್ತೀನಿ ಮೇಡಮ್.
ಹ್ಮ್
ಜೊತೆಗೆ ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಇದೆ.
ಹಾ ಓಕೆ, ಹಾಗೆ ಯಾವ್ದಾದ್ರು ಮಿಕ್ಸ್ ಮ್ಯಾಚ್ ಮಾಡಿ ಹತ್ತು ಸೀರೆ, ಯಾವ ಸೀರೆ ಬೇಕಾದ್ರೂ ಲೈಕ್ ನಾನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಮಿಕ್ಸ್ ಮ್ಯಾಚ್ ಮಾಡಿ ಹತ್ತು ಸೀರೆ ತಗೊಂಡ್ರೆ ಇನ್ಸ್ಟೆಂಟ್ ಆಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇದೆ.
ತಗೊಂಡ್ರು ಕೂಡ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್. ಇದೆಲ್ಲ ಬಂದು ನಿಮ್ಗೆ ಫೈವ್ ತೌಸಂಡ್ ರುಪೀಸ್ ಅಲ್ಲಿ ವೆರೈಟೀಸ್.
ಎಸ್
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಬನ್ನಿ ನೋಡಿ, ಖರೀದಿ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ. ಇಲ್ಲಿ ನೀವೇನಾದ್ರೂ ಚಿಕ್ಕಪೇಟೆಗೆ ಬಂದಿದೀವಿ ಅಂತಂದ್ರೆ ಒಂದ್ಸಲ ಸುಮ್ನೆ ಜಸ್ಟ್ ನೋಡ್ಲಿಕ್ಕೋಸ್ಕರ ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ.
ಹ್ಮ್ ಎಸ್, ಹಾಗೆ ಇಲ್ಲ.
ನೀವು ನೋಡಕ್ ಬಂದಿದ್ರೆ ಅನ್ಬಿಟ್ಟು ನಿಮಗೆ ಹರ್ಟ್ ಮಾಡಲ್ಲ ನಾನು.
<laughs>
ಒನ್ ಅವರ್ ಬೇಕಾ, ಎರಡ್ ಅವರ್ ಬೇಕಾ ನೋಡಿ ನೋಡ್ತೀನಿ, ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ.
ಓಕೆ, ಹಾಗೆ ಇಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ ಅಲ್ಲ sir?
Yes, blouse stitching, aari works ಇದೆಲ್ಲ ಕೂಡ ಇದೆ.
ಹ್ಮ್ ಹ್ಮ್
ಅದನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಓಕೆ,
ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಐದು ಸಾವಿರ ರೂಪಾಯಿಗೆ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು six thousand five hundred rupees ಅಲ್ಲಿ ಒಂದು ಗ್ರ್ಯಾಂಡ್ ಆಗಿರ್ತಕ್ಕಂಥ ಸಾರಿ.
ಹಾ
ತುಂಬಾ ರಿಚ್ ಇದೆ ಸಾರಿ, ಗ್ರ್ಯಾಂಡ್ ಆಗಿದೆ, ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಆರೂವರೆ. ಓಕೆ,
ಆರೂವರೆ ಸಾವಿರ ರೂಪಾಯಿ with pure silk, with silk mark tag, with attached contrast attached contrast ಬರುತ್ತೆ.
super.
ಬೆಲೆನೂ ಕೂಡ ತುಂಬಾ ಕಡಿಮೆ, ಆರೂವರೆ ಸಾವಿರ ರೂಪಾಯಿ.
ಆರೂವರೆ ಸಾವಿರ, ಸೂಪರು.
ತುಂಬಾ ಚೆನ್ನಾಗಿದೆ ಸಾರಿ ಇದು.
ಸೊ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ನಮ್ಗೆ ಆರೂವರೆ ಸಾವಿರ ರೂಪಾಯಿಂದ ಕೊಟ್ಬಿಡ್ತೀರಾ?
ಕೊಡ್ತಾ ಇದೀನಿ ಮೇಡಮ್, ಕೊಡ್ತಾ ಇದೀನಿ. ಯಾಕಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಕಸ್ಟಮರ್ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಇವತ್ತು ಈ ಮಟ್ಟದವರೆಗೂ ನಮ್ಮನ್ನು ಬೆಳೆಸಿದ್ದಾರೆ ಅಂತಂದ್ರೆ ನಾವು ಅವರಿಗೆ ಕೃತಜ್ಞರು. ಅವ್ರಿಗೋಸ್ಕರ ನಾನು ಏನ್ ಬೇಕಂದ್ರೂ ಮಾಡ್ತೀನಿ. ಬೆಲೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ನಾನು ಕೊಡ್ತಾ ಬರ್ತೀನಿ. ನೋಡಿ, ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ, ಸೂಪರ್ ಆಗಿದೆ ಐಟಮ್.
ಹ್ಮ್
ಕಲರ್ಸ್ ಕೂಡ ಸಖತ್ತಾಗಿ ಬರುತ್ತೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್. ಯಾವುದು ಕಾಮನ್ ಕಲರ್ಸ್ ಬರಲ್ಲ ನಿಮ್ಗೆ. ಇಲ್ಲ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬನ್ನಿ, ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, ಒಂದೊಂದು ಒಂದೊಂದು variety. So six thousand five hundred rupees ಇದರ ಬೆಲೆ ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ನೀವು ನೋಡಿರ್ತೀರ ಅನ್ಸುತ್ತೆ, ಧಾರೆ ಸೀರೆ ಅದು. ಸೊ ಧಾರೆ ಸೀರೆಗಳು ಕೂಡ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡ್ಕೊಡ್ತಾರೆ. ಕಂಪ್ಲೀಟ್ಲಿ ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ಆಗಿರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಬರುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬೆಲೆನೂ ಕೂಡ ಕಡಿಮೆನೆ.
ಹ್ಮ್
ಬೆಲೆನೇ ತುಂಬಾ ಜಾಸ್ತಿ ಬರ್ಡನ್ ಆಗೋ ರೀತಿಯಲ್ಲಿ ರೇಟ್ ಕೂಡ ಆಗ್ತಾ ಇಲ್ಲ.
ಹ್ಮ್
Six thousand five hundred rupees.
Okay, so ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದಿಷ್ಟ ಆಯ್ತು ಅಂದ್ರು ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ಇನ್ನೂ ಒಂದು ವೆರೈಟಿ ಸಾಫ್ಟ್ ಸಿಲ್ಕ್. ಇದು ಕೂಡ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ.
Okay, six thousand five hundred.
six Thousand five ಹಂಡ್ರೆಡ್ಗೆ ಇದು ಸಾಫ್ಟ್ ಸಿಲ್ಕ್.
ಓಕೆ,
ಡಿಸೈನ್ಗಳು ಒಂದು ನಾಲ್ಕರಿಂದ ಐದು ಡಿಸೈನ್ ಬರುತ್ತೆ ಇದರಲ್ಲಿ.
ಹ್ಮ್
ವೆರೈಟಿ ಅಂತೂ ತುಂಬಾ ಚೆನ್ನಾಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಸೂಪರ್.
ನಿಮ್ಗೆ ಈ ಬೆಲೆಗೆ ಈ ಸಾರಿ ವರ್ತ್ ಅಂತಲೇ ಹೇಳ್ತೀನಿ ನಾನು.
ಹಾ
ಬನ್ನಿ, ಕಣ್ಣು ಮುಚ್ಕೊಂತ ಹೋಗ್ಬೋದು ನೀವು. ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಬರುತ್ತೆ. Around five thousand nine hundred ರುಪೀಸ್ಗೆ ಸಾರಿ ಸಿಕ್ಬಿಡುತ್ತೆ ನಿಮಗೆ.
okay. ಪರ್ಫೆಕ್ಟ್.
ಐದ್ ಸಾವಿರದ ಒಂಬೈನೂರು ರೂಪಾಯಿ ಸಾರಿ ಸಿಕ್ಕತ್ತೆ.
ಐದು ಸಾವಿರದ ಒಂಬೈನೂರು ರೂಪಾಯಿ.
ಖಂಡಿತವಾಗಿ ಆರಾಮಾಗಿ ಬಂದು ತಗೋಬೋದು ನೀವು. ತುಂಬಾ ಚೆನ್ನಾಗಿದೆ ಸಾರಿ.
ಖಂಡಿತ.
ನೀವು ಜೊತೆಗೆ ಇನ್ನೊಂದೇನಂದ್ರೆ, ಏನಪ್ಪಾ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಾಫ್ಟ್ ಸಿಲ್ಕ್ ಕೊಡ್ತಾರೆ, ಪ್ಯೂರ್ ಕೊಡ್ತಾರೆ ಇಲ್ವೋ, ಬನ್ನಿ ಟೆಸ್ಟ್ ಮಾಡಿ, ಚೆಕ್ ಮಾಡಿ ತಗೊಳ್ಳಿ, ಖುಷಿಯಿಂದ ತಗೊಂಡೋಗಿ.
ಹಾಂ. ಹ್ಮ್. <laughs> ಓಕೆ.
ನೋಡಿ ಕಲರ್ಸ್ಗಳು ನೋಡಿ ಹೇಗಿದೆ, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ ಅಬ್ಸರ್ವ್ ಮಾಡಿ. ಹಾಗೇನೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾಫ್ಟ್ ಸಿಲ್ಕ್ಸ್ ಅಂತ ಇದೆ ಹೆಸರು. ತುಂಬಾನೇ ಸಾಫ್ಟ್ ಆಗಿರುತ್ತೆ. ಏಜ್ ಕ್ಯಾಟಗರಿ ಇಲ್ಲ ಇದಕ್ಕೆ.
ಹೌದು,
ಯಾವ ಏಜ್ ಪೀಪಲ್ಸ್ ಬೇಕಾದ್ರೂ ಇದನ್ನ ಉಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ.
ಉಡ್ಬೋದು ಉಡ್ಬೋದು ಉಡ್ಬೋದು. ಕಲರ್ಸ್ಗಳಂತೂ ಸಖತ್ತಾಗಿದೆ.
ಮತ್ತೆ ಈಸಿ ಟು ವೇರ್, ಪ್ಲೀಟ್ಸ್ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಯಾಕಂದ್ರೆ ನಾವಿದು ಒಂದೊಂದು ಸಾರಿನೂ ನಿಮ್ಗೆ ಓಪನ್ ಮಾಡಿ ತೋರ್ಸ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ನಾನು ಈ ತರ ನಿಮ್ಗೆ ತೋರಿಸ್ತಾ ಇದೀನಿ.
ಹ್ಮ್.
ಯಾಕಂದ್ರೆ ಒಂದೊಂದು ಸಾರಿನೂ ಓಪನ್ ಮಾಡ್ತಾ ಹೋದ್ರೆ ನಿಮ್ಗೆ ನೋಡ್ಲಿಕ್ಕೆ ಟೈಮ್ ಸಾಕಾಗಲ್ಲ. ಅದಕ್ಕೋಸ್ಕರ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ.
ಕಲರ್ಸ್ಗಳಂತೂ ಮಸ್ತ್ ಆಗಿದೆ, ಕಲರ್ಸ್ಗಳು ಎಲ್ಲ ಸೂಪರ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟೊಂದು ಯೂನಿಕ್ ಆಗಿದೆ ನೋಡ್ರಿ. ಸೊ ಸಾಫ್ಟ್ ಸಿಲ್ಕ್ ಸ್ಯಾರೀಸು ಬರೀ ಆರೂವರೆ ಸಾವಿರ ರೂಪಾಯಿಗೆ ಸಿಗುತ್ತೆ. ಈ ಸೀರೆಗಳು ಬೇಕು ಅಂದ್ರೆ ನೀವು ಅಂಗಡಿಗೂ ಬರ್ಬೋದು ಅಥವಾ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ಖಂಡಿತ ತಗೋಬೋದು ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಡಬಲ್ ರೀಡ್ ದಂಟ್ ಸಾರಿ ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್.
ಹ್ಮ್. ಓಕೆ. ಹಾ.
ಇದು ಬಂದು ಬ್ಯೂಟಿಫುಲ್ ಸಾರಿ.
Super sir.
ಇದ್ರ ಬೆಲೆ ಬಂದು ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಎಂಟೂವರೆ. ಓಕೆ.
ಎಂಟೂವರೆ ಸಾವಿರ ರೂಪಾಯಿ, ಎಂಟೂವರೆ ಸಾವಿರ ರೂಪಾಯಿ ಆಗುತ್ತೆ.
ಹದಿನೆಂಟು.
ಬಹಳ ಚೆನ್ನಾಗಿದೆ ಸಾರಿ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, with attached contrast with silk mark tag.
Super.
ಸಖತ್ತಾಗಿದೆ ಸಾರಿ. ನಾನು
ಆಕ್ಚುಲ್ ಆಗಿ ಈ ಸೀರೆ ನನಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ ಸರ್. ಎಷ್ಟೋ ಜನ ಬಂದ್ಬಿಟ್ಟು ಸಿಲ್ಕ್ ಸ್ಯಾರೀಸ್ಗಳಲ್ಲಿ ಈ ತರದ್ದು ಪ್ರಿಫರ್ ಮಾಡ್ತಾರ.
ಎಸ್ ಮೇಡಮ್, ಈ ಜೊತೆಗೆ ಇನ್ನೊಂದು ಏನಂತಂದ್ರೆ ನಾನು ಕೊಡೋ ಕಲರ್ಸ್ಗಳು ಕೂಡ ನಿಮ್ಗೆ ಹಾಗೆ ಡಿಫ್ರೆಂಟ್ ಕಲರ್ಸ್ ಕೊಡ್ತೀನಿ.
ಸೊ ಹಾಂ.
ಯಾವ್ದು ಕಾಮನ್ ಕಲರ್ಸ್ ಒಂದು ಪೀಸು ಕೂಡ ಕೊಡಲ್ಲ ನಾನು.
ಓಕೆ.
ಕೊಡೋ ಪ್ರತಿಯೊಂದು ಕಲರ್ಸ್ ಕೂಡ ಬ್ಯೂಟಿಫುಲ್ ಆಗಿರುತ್ತೆ. ಕಲರ್ಸ್ಗಳು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ ನೋಡಿ.
ಹ್ಮ್.
ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಬರುತ್ತೆ ನಿಮ್ಗೆ ನೋಡಿ, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲವರ ದಂಡ್ರಿಡ್ ಸ್ಯಾರೀಸ್ಗಳಾಗಿರುತ್ತೆ. ಇದು ಬಂದ್ಬಿಟ್ಟು ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆಗಳು.
ಕೈಮಗ್ಗ ಸಾರಿ ಕಂಪ್ಲೀಟ್.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯುನೀಕ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ಗಳು.
ಹೌದು,
ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ಕೂಡ ಇದೆ.
ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಒಂದು ಪ್ರತಿಯೊಂದು ಕಲರ್ಸು ಕೂಡ ನಿಮ್ಗೆ ಬ್ಯೂಟಿಫುಲ್ ಆಗಿರುತ್ತೆ ಕಲರ್ಸ್ಗಳು.
ಹ್ಮ್.
ಬಂದು ನೋಡಿ, ಟಚ್ ಮಾಡಿ, ಎಲ್ಲ ಫ್ರೆಶ್ ಆಗಿರುತ್ತೆ ಸ್ಟಾಕ್ ನಿಮ್ಗೆ. ಒಂದು ಚೂರು ಒಂದು ಪೀಸು ಓಲ್ಡ್ ಸ್ಟಾಕ್ ಕೊಡಲ್ಲ.
ಹೌದು, ಹೋಲ್ಡ್ ಸ್ಟಾಕ್ ಅಲ್ಲ, ಅದನ್ನು ಮೈನ್ ವಿಷಯ. ಯಾಕಂದ್ರೆ ಯೂಶಲಿ ವಿಡಿಯೋ ಎಲ್ಲ ಮಾಡ್ಬಿಟ್ರು ಅಂದ್ರೆ ಹೋಲ್ಡ್ ಸ್ಟಾಕ್ ಎಲ್ಲ ಕ್ಲಿಯರೆನ್ಸ್ ಮಾಡ್ಬಿಡ್ಬೇಕು ಅನ್ಕೊಂತಾರೆ.
ಹೌದು
ಬಟ್ ಇಲ್ಲಿ ನಿಮಗೆ ಹತ್ರ ಅಂಗಡಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಕೀರ್ತಿ ಸು ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಓಪನ್ ಮಾಡಿದೆ ಒಂದು ಟೂ ಟೂ ತ್ರೀ ಮಂತ್ಸ್ ಆಗಿದೆ ಅಲ್ಲ ಸರ್?
ಅನ್ಕೊಳ್ತಾರೆ. ಖಂಡಿತ ಆ ತರ ವೆರೈಟೀಸ್ ನಾನು ನಿಮಗೆ ಕೊಡಲ್ಲ. ಯಾಕಂದ್ರೆ ಎಸ್, ಜೊತೆಗೆ ಇನ್ನೂ ಒಂದೇನಂದ್ರೆ ಈಗ ಆಲ್ಮೋಸ್ಟ್ ನಮ್ಮ ಕಸ್ಟಮರ್ಸ್ ಗಳಿಗೆಲ್ಲ ಗೊತ್ತಾಗಿದೆ, ನಾನ್ ಕೊಟ್ರೆ ಫ್ರೆಶ್ ಹಾಕೆ ಕೊಡೋದು ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ.
ಸೊ ನಿಮಗೆ ಎಲ್ಲ ಕಲೆಕ್ಷನ್ಸ್ ಇಷ್ಟೇ ಇಷ್ಟು ಬೇಗನೆ ಸಿಕ್ಬಿಡುತ್ತೆ. ಹ್ಮ್
ಇಲ್ಲಿ ಬಂದು ಫೀಲ್ ಮಾಡಿರೋರು ಯಾರು ಕೂಡ ಬೇಜಾರ್ ಬೀಳಲ್ಲ. ಆ ತರ ಕ್ವಾಲಿಟಿ, ಆ ತರ ಐಟಮ್, ಆ ತರ ಜಿನಿಯನ್ ಆಗಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ, ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ಇನ್ನೊಂದು ನ್ಯೂ ವೆರೈಟಿ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ.
ಓಕೆ
ಇದು ಬಂದು ನಿಮಗೆ ಏಟ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ಟ್ವೆಲ್ ತೌಸಂಡ್ ವರೆಗೂ ಬರುತ್ತೆ. ಯಾಕಂದ್ರೆ ಇದೊಂದು ವೆರೈಟಿನಲ್ಲಿ ಮಾತ್ರ ರೇಟ್ ಮೆನ್ಷನ್ ಮಾಡಕ್ ಆಗಲ್ಲ.
ಓಕೆ ಸೂಪರ್. ಹಾ
ಯಾಕಂತಂದ್ರೆ ಈ ವೆರೈಟಿ ಒಂದೊಂದು ವೆರೈಟಿ ಒಂದೊಂದ್ ತರ ಬರುತ್ತೆ. ಈ ಕ್ಲಾತ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದೊಂದು ಸಾರಿನೂ ಒಂದೊಂದ್ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಮ್
ಹಾಗಾಗಿ ಇದ್ರ ಬೆಲೆ ಬಂದು eight thousand to twelve thousand ಅಂತ ಮೆನ್ಷನ್ ಮಾಡ್ತೀನಿ.
Okay
With silk mark tag, designer saree, soft silk with ಕುಚ್ಚು.
ಓಕೆ
ವೆರೈಟಿ ಮಾತ್ರ ಸಖತ್ತಾಗಿದಾವೆ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಏಟ್ ತೌಸಂಡ್ ಟು ನೋಡಿ ಇದು ಟ್ವೆಲ್ ತೌಸಂಡ್ ಬರುತ್ತೆ.
ಸೂಪರ್. ಟ್ವೆಲ್ ತೌಸಂಡ್. ಹಾಂ
ಜೊತೆಗೆ ಇನ್ನೊಂದೇನಂದ್ರೆ ಈ ಪ್ಯಾಟರ್ನ್ಸ್ಗಳು ಒಂದೊಂದು ಓಪನ್ ಮಾಡಿ ತೋರ್ಸೋದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ.
ಹ್ಮ್
ಆಕ್ಚುಲಿ ಇದೆಲ್ಲ ಓಪನ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ಗೆ ತುಂಬಾ ಲಾಂಗ್ ಆಗತ್ತೆ, ನಿಮಗೆ ನೋಡ್ಲಿಕ್ಕಾಗಲ್ಲ.
ಲಾಂಗ್ ಆಗುತ್ತೆ. ಹ್ಮ್
ಹಾಗಾಗಿ ನಾನು ಇಲ್ಲಿ ಬಂದು ನೇರವಾಗಿ ನೋಡಿ ಅಂತ ಹೇಳ್ತಾ ಇದರಲ್ಲಿ ನಾನು ನಿಮ್ಗೆ ಕಲರ್ಸ್ಗಳನ್ನ ಮಾತ್ರ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನೋಡಿ, ಇದು ಒಂದೊಂದು ಬಾರ್ಡರ್ನು ಕೂಡ ಚೇಂಜಸ್ ಬರುತ್ತೆ, ಯಾವ್ದು ಸೇಮ್ ಬರಲ್ಲ ನಿಮ್ಗೆ.
ಹ್ಮ್ ಓಕೆ.
ಎಲ್ಲಾ ಬಾರ್ಡರ್ಸು ಚೇಂಜಸ್ ಬರುತ್ತೆ.
ಹ್ಮ್
ಜಸ್ಟ್ ನಾನು ನಿಮ್ಗೆ ಕಲರ್ಸ್ ಮಾತ್ರ ಈ ತರ ಹಾಕ್ತಾ ಹೋಗ್ತೀನಿ. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ವೆರೈಟೀಸ್ ನ ಈ ರೀತಿ ನಾನು ಹಾಕ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಕಲರ್ಸ್ಗಳಂತೂ ಸಖತ್ತಾಗಿದೆ. ಡಿಸೈನು ಕೂಡ ನೀವು ಇಲ್ಲಿ ಬಂದು ಫೀಲ್ ಮಾಡಿ ನೋಡ್ಬೇಕು.
<laughs>
ಡಿಸೈನ್ ಸಾಕಷ್ಟು ಡಿಸೈನ್ಸ್ ಇದೆ, ಒಂದೇ ಡಿಸೈನ್ ಅಲ್ಲ ಇದರಲ್ಲಿ.
ಹ್ಮ್
ಇದರಲ್ಲಿ ಸಾಕಷ್ಟು ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಡಿಸೈನ್ ಮೇಲೆನೆ ಸಿಕ್ಕತ್ತೆ ನಿಮ್ಗೆ ಇದ್ರಲ್ಲಿ.
ಓಕೆ.
ತರ್ಟಿ ಡಿಸೈನ್ಸ್ ಮೇಲೆ ವೆರೈಟಿ ಸಿಕ್ಕತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ತರ ಡಿಸೈನರ್ ಸಾಫ್ಟ್ ಸಿಲ್ಕ್ಸ್ ಬೇಕಾ ಸಾಫ್ಟ್ ಸಿಲ್ಕ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತೆ.
ಕೈಮಗ್ಗದ ರೇಷ್ಮೆ
ಎಷ್ಟೋ ಜನ ಬಂದ್ಬಿಟ್ಟು ಆ ಥರ ಲೈಕ್ ಇರ್ತೀರಲ್ವ್ರ, ನನಗೆ ಅಪ್ಪಟೆ ಕೈಮಗ್ಗದ ರೇಷ್ಮೆ ಸೀರೆಗಳು ಮಾತ್ರನೇ ನಾನು ಖರೀದಿ ಮಾಡ್ಕೊಳ್ಳೋದು. ಸೊ ಅಫೋರ್ಡಬಲ್ ಪ್ರೈಸಲ್ಲೂ ಇರಬೇಕು, ವೆರೈಟೀಸ್ ಜಾಸ್ತಿ ಇರಬೇಕು, ನನಗೆ ಡಿಸೈನರ್ ಆಗಿ ಲೈಕ್ ಡಿಫ್ರೆಂಟ್ ಕಲೆಕ್ಷನ್ಸ್ ಎಲ್ಲ ಬೇಕು ಅನ್ನೋರು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಡಿಸೈನ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದ್ರ ಜೊತೆ ಪೋಚಂಪಲ್ಲಿ ಕೂಡ ಸ್ಟಾರ್ಟ್ ಆಗತ್ತೆ ನಿಮ್ಗೆ.
ಓಕೆ, ಆಲ್ ಟೈಮ್ ಫೇವ್ರೇಟ್ ಪೋಚಂಪಲ್ಲಿ ಅಲ್ಲವರ?
ಪೋಚಂಪಲ್ಲಿ ಕೂಡ ಬಂದ್ಬಿಡುತ್ತೆ ನಿಮ್ಗೆ ನೋಡಿ. ಹೌದು, ಎಲ್ಲಾ ವೆರೈಟಿ ಇದೆ ನಿಮ್ಗೆ ಇದರಲ್ಲಿ, ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ.
ಹ್ಮ್
ಅದಕ್ಕೋಸ್ಕರ ನಾನು ಈ ವೆರೈಟಿನ ಏನ್ ಹೇಳ್ತೀನಿ ಅಂದ್ರೆ, ನೀವು ಬಂದು ಇಲ್ಲಿ ಬಂದು ಫೀಲ್ ಮಾಡಿ, ಟಚ್ ಮಾಡಿ, ವೆರೈಟೀಸ್ ನ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇರುತ್ತೆ. ಬಾರ್ಡರ್ಗಳಾಗ್ಲಿ, ಡಿಸೈನ್ಸ್ ಗಳಾಗ್ಲಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇರುತ್ತೆ.
ಹಾಂ
ನೀವು ಇಲ್ಲಿ ಬಂದು ನೇರವಾಗಿ ಬಂದು ಚೆಕ್ ಮಾಡಿದ್ರೆ ನಿಮಗೆ ಸೆಲೆಕ್ಷನ್ಸ್ ಸಖತ್ತಾಗಿ ಸಿಕ್ಕತ್ತೆ.
ಎಸ್.
ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲಾ ಡಿಸೈನ್ಸ್ ಲೇಟೆಸ್ಟ್.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯುನೀಕ್ ಕಲೆಕ್ಷನ್ಸ್.
ಬನ್ನಿ, ನೋಡಿ, ಖರೀದಿ ಮಾಡಿ. ವೆರೈಟೀಸ್ ನಂತೂ ತುಂಬಾನೇ ಇದೆ ನೋಡಿ. ಪೋಚಂಪಲ್ಲಿಂದಲೇ ನಿಮಗೆ ನೋಡಕ್ಕಾಗ್ದರಷ್ಟು ವೆರೈಟೀಸ್ ಇದೆ ಪೋಚಂಪಲ್ಲಿಂದಲೇ. ನೋಡಿ, ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ವೆರೈಟೀಸ್. ಜಸ್ಟ್ ಕಲರ್ಸ್ಗಳು ಮಾತ್ರ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಜಸ್ಟ್ ಬುಟ್ಟಾಸ್ ಮಾತ್ರ ನಿಮಗೆ ಕಾಣಿಸ್ತಾ ಇದೆ. ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳ.
ಸ್ಟಾಕು ಇದಕ್ಕೂ ಮೀರಿ ಜಾಸ್ತಿ ಇದೆ. ನಾನು ಸುಮ್ಮನೆ ಶಾಂಪಲ್ಗೋಸ್ಕರ ನಿಮಗೆ ತೋರಿಸ್ತಾ ಇರೋದು ಇದು.
ಹ್ಮ್
ಇದೆಲ್ಲ ಬರೀ ಶಾಂಪಲ್ ಪೀಸಸ್ ನೋಡಿ. ಕಲರ್ಸ್ಗಳು ನೋಡಿ ಹೆಂಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸೋಬರ್ ಕಲರ್ಸ್ ಅಲ್ಲ. ಆಕ್ಚುಲ್ ಆಗಿ ಇದೆಲ್ಲ ಓಪನ್ ಮಾಡಿನೇ ತೋರಿಸ್ಬೇಕು, ನಿಮಗೆ ನೋಡ್ಲಿಕ್ಕೆ ಆಗಲ್ಲ. ಲಾಂಗ್ ವಿಡಿಯೋ ತೋರಿಸ್ತಾ ಇದ್ದಾರೆ ಅಂದ್ಬಿಟ್ಟು ನೀವೇ ಸ್ಕಿಪ್ ಆಗ್ಬಿಡ್ತೀರಾ.
ಸ್ಕಿಪ್ ಆಗ್ಬಿಡ್ತೀರಾ?
ಅದಕ್ಕೋಸ್ಕರ ನಾನು ಈ ತರ ತೋರಿಸ್ತಾ ಇದ್ದೀನಿ.
ಓಕೆ.
ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ನನ್ನಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಟೆನ್ ತೌಸಂಡ್ ಅಂತ ಹೇಳಿದ್ರೆ ಟ್ವೆಲ್ ತೌಸಂಡ್ ವರೆಗೂ ಎಕ್ಸ್ಟೆಂಡ್ ಆಗಿದೆ.
ಹ್ಮ್.
ಇಲ್ಲಿವರೆಗೂ ಇರ್ತಕ್ಕಂಥ ವೆರೈಟೀಸ್ ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ, ದಯವಿಟ್ಟು ಮತ್ತೆ ಮತ್ತೆ ಬನ್ನಿ, ನೋಡ್ತಾ ಇರಿ, ನಮ್ಮ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ.
Thank you sir.